ಹಲೋ ಫ್ರೆಂಡ್ಸ್, ಇವತ್ತು ನಾವು ವಿಸಿಟ್ ಆಗಿ ಬಂದಿರೋದು Sumadhura Sarang. ಆ, ಬನ್ನಿ ನೋಡೋಣ ಹೇಗಿದೆ ಅಂತ.
ಸ್ನೇಹಿತರೆ, ಇವತ್ತು ನಿಖಿತಾ ಅವರು ನಮಗೆ Sumadhura Sarang ಅನ್ನೋ ಅಪಾರ್ಟ್ಮೆಂಟ್ ಅನ್ನ ತೋರಿಸ್ತಾ ಇದ್ದಾರೆ. ಈ ಬೆಂಗಳೂರು ಅನ್ನೋ ಬೆಂದ ಕಾಳೂರು ಏನಿದೆ ಇವತ್ತು ಉದ್ಯಾನ ನಗರಿಗಿಂತ ನಿಜಕ್ಕೂ ಆ, ಏನು ಒಂದು ಕಟ್ಟಡಗಳ ನಗರವಾಗಿ ಬದಲಾಗ್ತಾ ಇದೆ. ಅಷ್ಟೇ ಅಲ್ಲ, ಐಷಾರಾಮಿ ಜೀವನ ಬೆಂಗಳೂರನ್ನ ಕೈ ಬೀಸಿ ಕರೀತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಹಿಂದೊಮ್ಮೆ ಇಂಥದ್ದೊಂದು ಜೀವನ ಬೆಂಗಳೂರಿನಲ್ಲಿ ಸಿಗತ್ತಾ ಅಂತ ಅನ್ಕೊಳ್ತಾ ಇದ್ದವ್ರಿಗೆ ಇವತ್ತು ಬೆಂಗಳೂರಿನಲ್ಲೇ ಐಷಾರಾಮಿ ಕಟ್ಟಡಗಳು ನಿರ್ಮಾಣವಾಗ್ತಾ ಇದೆ. ನಾವು ಏನು ದುಬೈ, ಯು ಎಸ್ ಮತ್ತು ಇಂಗ್ಲೆಂಡ್ಗಳಲ್ಲಿ ನೋಡ್ತಾ ಇದ್ವಿ, ಅಂಥದ್ದೇ ಜೀವನ ಇವತ್ತು ಬೆಂಗಳೂರಿನಲ್ಲೂ ಕೂಡ ಸಾಧ್ಯ ಇದೆ. ಬೆಂಗಳೂರು ಯಾವುದೇ ನಗರಗಳಿಗೂ ಸರಿಸಾಟಿ ಇಲ್ಲದಂತೆ ಬೆಳೆದು ನಿಂತಿದೆ ಅಂತಾನೆ ಹೇಳ್ಬೋದು. ಆದ್ರೆ ಅಂತಹ ಬೆಂಗಳೂರಿನಲ್ಲಿ ನಿಮ್ಮದೇ ಆದಂತ ಒಂದು ಸ್ವಂತ ಮನೆಯನ್ನ ಕಟ್ಟೋ ಕನಸಿದ್ರೆ ಅದನ್ನ ನನಸು ಮಾಡೋದೇ ನಮ್ಮ ಉದ್ದೇಶ. ನಿಮಗೆ ವಿಧ ವಿಧವಾದಂತ ಮನೆಗಳನ್ನ ತೋರಿಸ್ತೇವೆ. ಸೊ ನಿಜಕ್ಕೂ ಅಂತಹದ್ದೊಂದು ಉತ್ತಮವಾದ ಮನೆಯೊಂದಿಗೆ ಇವತ್ತು ಈ ನಮ್ಮ ವಿಡಿಯೋವನ್ನ ಪ್ರಸಾರ ಮಾಡ್ತಾ ಇದ್ದೇವೆ. ನಿಮ್ಗೆ ಈ ಮನೆ ಇಷ್ಟ ಆದ್ರೆ ನಮ್ಮನ್ನ ಭೇಟಿ ಮಾಡಿ, ನಾವು ನಿಮಗೆ ಒಂದು ಉತ್ತಮವಾದನ್ನ ಬೆಲೆಯನ್ನ ಕೊಡ್ತೀವಿ. ನೋಡಿ, ಈಗ ಮಾಡೆಲ್ ಫ್ಲಾಟ್ ಅನ್ನ ತೋರಿಸ್ತಾ ಇದ್ದಾರೆ. ಸೊ ಈ ಮಾಡೆಲ್ ಫ್ಲಾಟ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಸೊ ಬೆಂಗಳೂರಿನ ಅಪಾರ್ಟ್ಮೆಂಟ್ಗಳು ಎಷ್ಟೊಂದು ಉನ್ನತ ರೀತಿಯಲ್ಲಿ ಬೆಳೆದಿದೆ ಅಂತ. ಯಾಕಂದ್ರೆ ಆ ಈ ಹಿಂದೆಲ್ಲ ಇಂತಹ ಅದ್ದೂರಿ ಮನೆಗಳು ಸಿಗ್ತಾ ಇರಲಿಲ್ಲ. ಇದು ನಿಮಗೆ ಸ್ಮಾರ್ಟ್ ಹೋಮ್ ಕೂಡ. ಸೊ ಈ ಮನೆ ಕಂಪ್ಲೀಟ್ಲಿ ಡಿಜಿಟಲಿ ಕಂಟ್ರೋಲ್ಡ್ ಆದಂತ ಒಂದು ಆ, ವ್ಯವಸ್ಥೆಯನ್ನ ಕೂಡ ಮಾಡ್ಕೊಡ್ತಾರೆ ಸುಮಧುರ ಅವರು. ಆದ್ರೆ ಅದಕ್ಕೆ ನೀವು ಸ್ವಲ್ಪ ಆ, ಹೆಚ್ಚಿಗೆನೆ ಆ, ಬೆಲೆ ಕೊಡಬೇಕಾಗತ್ತೆ. ಸೊ ಅದು ನಿಮ್ಮ ಇಷ್ಟ, ನೀವು ಬೇಕಂದ್ರೆ ಸೆಲೆಕ್ಟ್ ಮಾಡ್ಕೊಬೋದು, ಬೇಡ ಅಂದ್ರೆ ನಾರ್ಮಲ್ ಹೋಮ್ಸ್ ಅನ್ನ ಕೊಡ್ತಾರೆ. ಸೊ ಈ ಡಿಜಿಟಲಿ ಹೋಮ್ ಬೇಕು ಅಂತ ಅನ್ಸಿದ್ರೆ ಅದಕ್ಕೆ ನೀವು ಒಂದಷ್ಟು ಎಕ್ಸ್ಟ್ರಾ ಖರ್ಚು ಮಾಡಬೇಕಾಗತ್ತೆ. ಸೊ ಇಲ್ಲಿ ಐಷಾರಾಮಿ ಸೌಲಭ್ಯಗಳಿಗೆ ಯಾವುದೇ ಕೊರತೆ ಇಲ್ಲ. ಮುಖ್ಯವಾಗಿ ಇಂಡಿವಿಜುವಲ್ ಮನೆಗೂ ಅಪಾರ್ಟ್ಮೆಂಟ್ಗೂ ಇರೋ ಒಂದು ವ್ಯತ್ಯಾಸ ಏನಂದ್ರೆ, ಸೊ ಇಂಡಿವಿಜುವಲ್ ಮನೆಗಳಲ್ಲಿ ನಾವು ಇಷ್ಟೊಂದು ಐಷಾರಾಮಿ ಆ, ವಸ್ತುಗಳನ್ನ ತಂದು ಹಾಕೋದಕ್ಕಾಗೋದಿಲ್ಲ. ಯಾಕಂದ್ರೆ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಒಂದು ಗೇಟೆಡ್ ಕಮ್ಯುನಿಟಿ ಇರ್ಬೋದು, ಹಾಗೆ ಜಿಮ್ ಇರ್ಬೋದು, ಈ ರೀತಿಯಾದಂಥ ಸಾಕಷ್ಟು ಒಂದು ಏನು ಆ, ವ್ಯವಸ್ಥೆ ಇದೆ, ಅದೆಲ್ಲ ಕೂಡ ಇಲ್ಲಿ ಸಿಗತ್ತೆ. ಅದನ್ನ ನಾವು ಇಂಡಿವಿಜುವಲ್ ಹೋಮ್ನಲ್ಲಿ ನಾವು ಒಬ್ಬರೇ ಮಾಡೋದು ಕಷ್ಟ ಆಗತ್ತೆ. ಯಾಕಂದ್ರೆ ಕ್ಲಬ್ ಹೌಸ್ ಇರ್ಬೋದು ಅಥವಾ ಅಲ್ಲಿ ಸಿಗುವಂತ ಒಂದು ಕೋಚರ್ಸ್ ಇರ್ಬೋದು. ಈಗ ನಿಮ್ಮ ಮಕ್ಕಳಿದ್ದಾರೆ ಅಂತಂದ್ರೆ ಒಂದ್ ವೇಳೆ ಸ್ವಿಮ್ಮಿಂಗ್ ಕಲಿತಾರೆ ಅಂದ್ರೆ ಅಲ್ಲಿ ಸ್ವಿಮ್ಮಿಂಗ್ ಕೋಚ್ ಸಿಗ್ತಾರೆ, ಹಾಗೆ ಸ್ಕೇಟಿಂಗ್ ಕೋಚ್ ಸಿಗ್ತಾರೆ. ಆ ರೀತಿಯಾದಂತ ಆ ಮಕ್ಕಳಿಗೆ ಸಾಕಷ್ಟು ಒಂದು ಉತ್ತಮವಾದಂತ ವ್ಯವಸ್ಥೆ ಇಲ್ಲಿ ಸಿಗತ್ತೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಮಕ್ಕಳು ಬೆಳೆಯೋದಕ್ಕೆ ಒಂದು ಪೂರಕವಾದಂತ ವಾತಾವರಣವನ್ನ ಈ ಮನೆಗಳು ಮಾಡ್ಕೊಡತ್ತೆ. ಸೊ ಇಲ್ಲಿ ನೀವು ಯಾವುದೇ ಒಂದು ಭಯ ಇಲ್ಲದೆ ಮಕ್ಕಳನ್ನ ಆಟ ಆಡೋದಕ್ಕೆ ಕಳಿಸ್ಬೋದು. ಸೊ ಅವ್ರಿಗೆ ಕ್ಲಬ್ ಹೌಸ್ನಲ್ಲಿ ಆಟ ಆಡೋದಕ್ಕೆ ಮತ್ತು ಆ, ಚಿಕ್ಕ ಮಕ್ಕಳಿಗೆ ಅಂತಾನೆ ಒಂದಷ್ಟು ಉತ್ತಮವಾದಂಥ ವಾತಾವರಣವನ್ನ ನಿರ್ಮಾಣ ಮಾಡಿಕೊಡ್ತಾರೆ. ಎಲ್ಲ ಅಪಾರ್ಟ್ಮೆಂಟ್ಗಳು ಕೂಡ ಕಟ್ಟುವಾಗ ಮಕ್ಕಳನ್ನ ಗಣನೆಗೆ ತಗೊಂಡು ಸಾಕಷ್ಟು ಪ್ಲೇ ಹೋಮ್ಸ್ ಅನ್ನ ಮಾಡಿರ್ತಾರೆ, ಆಟದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅದು ನಿಮ್ಮ ಮಕ್ಕಳಿಗೆ ಒಂದು ಉತ್ತಮವಾದಂಥ ಜೀವನ ಶೈಲಿಯನ್ನ ಆ, ಕಲ್ಸ್ಕೊಡತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ಏನಂದ್ರೆ, ಸಿ ಈಗ ಇಂಡಿವಿಜುವಲ್ ಹೋಮ್ ಅನ್ನ ತಗೊಂತೀರಾ ಅಂದ್ರೆ ಅದಕ್ಕೆ ಆ ನೈಂಟಿ ಪರ್ಸೆಂಟ್ ಲೋನ್ ಸಿಗೋದಿಲ್ಲ. ಈ ರೀತಿಯಾದಂಥ ಎ ಗ್ರೇಡ್ ಬಿಲ್ಡಿಂಗ್ ಗಳನ್ನ ತಗೊಳ್ಳುವಾಗ ನಿಮಗೆ ತೊಂಬತ್ತು ಪರ್ಸೆಂಟ್ ನಷ್ಟು ಲೋನ್ ಸಿಗೋದುತ್ತೆ. ಸೊ ನೀವಿಲ್ಲಿ ಈ ಒಂದು ವೇಳೆ ಈ ಬಿಲ್ಡಿಂಗ್ ಒಂದು ಕೋಟಿ ರೂಪಾಯಿ ಆದ್ರೆ ನೀವು ಅದಕ್ಕೆ ಕೇವಲ ಹತ್ತು ಲಕ್ಷವನ್ನ ಇನ್ವೆಸ್ಟ್ ಮಾಡಿದ್ರೆ ಸಾಕು, ಮಿಕ್ಕಿರೋ ತೊಂಬತ್ತು ಲಕ್ಷ ನಿಮಗೆ ಲೋನಲ್ಲಿ ಸಿಗತ್ತೆ. ಸೊ ಅದು ಈ ಅಪಾರ್ಟ್ಮೆಂಟ್ಗಳ ಒಂದು ಏನು ಆ, ಬೆಲೆ ಏನಿದೆ ಅದು ಹೆಚ್ಚಳ ಮಾಡುತ್ತೆ. ಸಾಕಷ್ಟು ಹೂಡಿಕೆದಾರರು ಕೂಡ ಅಂಡರ್ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ನಲ್ಲಿ ಹೂಡಿಕೆ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ನೀವು ಒಂದ್ ವೇಳೆ ಒಂದು ಕೋಟಿಯನ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಬೆಳೆದು ನಿಂತ ನಂತರ ರೆಡಿ ಟು ಮೂವ್ ಆಗಿ ಕನ್ವರ್ಟ್ ಆದಾಗ ನಿಮ್ಮ ಆ, ದುಡ್ಡು ಕೂಡ ಆ, ಸಾಕಷ್ಟು ಬೆಳೆದಿರತ್ತೆ. ಸೊ ನಾವೇನ್ ನೋಡ್ತಾ ಇದೀವಿ, ಸಾಕಷ್ಟು ಜನ ಆ, ಮೂವತ್ತರಿಂದ ಐವತ್ತು ಪರ್ಸೆಂಟ್ ಲಾಭವನ್ನ ಮಾಡ್ಕೊಂತಾರೆ. ಸೊ ನಿಮ್ಮ ಇಂಟ್ರೆಸ್ಟ್ ಅನ್ನ ತೆಗೆದ್ರು ಕೂಡ ಅಲ್ಲಿ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಲಾಭ ಬರತ್ತೆ. ಸೊ ಕೂತಿದ್ ಕಡೆ ಆ, ಈ ಹಿಂದೆ ಏನಿತ್ತು ಅಂದ್ರೆ ಜನ ತುಂಬಾ ಜನ ಮನೆಗಳನ್ನ ಕಟ್ಟಿ ಕಟ್ಟಿ ಮಾರ್ತಾ ಇದ್ರು. ಈಗ ಟ್ರೆಂಡ್ ಬದಲಾಗಿದೆ, ತುಂಬಾ ಜನ ಅಂಡರ್ ಕನ್ಸ್ಟ್ರಕ್ಷನ್ ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಅವ್ರು ಏನು ಇಲ್ಲಿ ಕೆಲಸ ಮಾಡ್ತಾ ಇರಲ್ಲ, ಬರೀ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇನ್ವೆಸ್ಟ್ ಮಾಡಿ ಆ ಬಿಲ್ಡಿಂಗ್ ಏನು ಕಟ್ಟಿ ಮುಗಿಯುತ್ತೆ. ಸೊ ಅದು ಮುಗಿದ ನಂತರ ಅವ್ರಿಗೆ ಕೂತಿದ್ ಕಡೆನೆ ಒಂದು ಆ ಐವತ್ತು ಪರ್ಸೆಂಟ್ ಲಾಭ ಬರ್ತಾ ಇದೆ ಅಂದ್ರೆ ಇದನ್ನ ತುಂಬಾ ಜನ ಆಮ್, ಏನು ಒಂದು ಬಿಸ್ನೆಸ್ ಆಗಿ ಕೂಡ ಮಾಡ್ತಾ ಇದಾರೆ. ಸೊ ನಾವೇ ಸೈಟ್ ಹುಡುಕಿ ಆ, ಮನೆ ಕಟ್ಟಿ ಅದನ್ನ ಮಾರಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಲಾಭ ಮಾಡೋದಕ್ಕಿಂತ ಸೊ ಇಂಥದ್ದೊಂದು ಎ ಗ್ರೇಡ್ ಬಿಲ್ಡಿಂಗ್ ಮೇಲೆ ನಾವು ಇನ್ವೆಸ್ಟ್ ಮಾಡಿದ್ರೆ ಸೊ ಆ A grade building ready to move ಆಗಿ ಕನ್ವರ್ಟ್ ಆಗುವಾಗ ನಮ್ಮ ದುಡ್ಡು ಕೂಡ ದುಪ್ಪಟ್ಟಾಗಿರತ್ತೆ. ಸೊ ನಿಮಗೂ ಇನ್ವೆಸ್ಟ್ಮೆಂಟ್ ಮಾಡೋರ್ದು ಒಂದು ರೀತಿ ಆದ್ರೆ, ಸೊ ಸ್ವಂತ ಮನೆ ಏನ್ ನೋಡ್ತಾ ಇದಾರೆ, ಸಾಕಷ್ಟು ರೆಂಟನ್ನ ಕಟ್ಟಿದ್ರೆ ನೀವು ಎಷ್ಟೇ ರೆಂಟ್ ಕಟ್ಟಿದ್ರು ಕೂಡ ಆ ಮನೆ ನಿಮ್ದಾಗಲ್ಲ. ಸೊ ಇಂಥದ್ದೊಂದು ಮನೆಗೆ ತಗೊಂಡು ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಆ ಆನಂತರ ಮಿಕ್ಕಿದ್ದನ್ನ ಲೋನ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಇ ಎಂ ಐ ಕಟ್ಕೊಂತ ಹೋದ್ರೆ ಒಂದಷ್ಟು ವರ್ಷಗಳಲ್ಲಿ ಮನೆ ನಿಮ್ದಾಗತ್ತೆ, ನಿಮ್ಮ ಸ್ವಂತ ಮನೆಯ ಕನಸು ನನಸಾಗತ್ತೆ ಅಂತಾನೆ ಹೇಳ್ಬೋದು. ಒಂದು ವೇಳೆ ನಿಮಗೂ ಕೂಡ ಈ ಮನೆ ಇಷ್ಟವಾದರೆ, ಸೊ ಈ ಮನೆಯನ್ನ ಖರೀದಿ ಮಾಡಬೇಕು ಅಂತ ನೀವು ಅನ್ಕೊಂಡ್ರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವು ನಿಮ್ಮ ಸಹಾಯಕ್ಕೆ ರೆಡಿ ಇದ್ದೇವೆ. ಸೊ ನಿಜಕ್ಕೂ ಆ, ಸ್ವಂತ ಮನೆ ಅನ್ನೋದೇನಿದೆ ಪ್ರತಿಯೊಬ್ಬರ ಕನಸು ಕೂಡ. ಸೊ ನೀವು ಇನ್ವೆಸ್ಟರ್ ಆಗಿದ್ರು ಸರಿ, ಸ್ವಂತ ಮನೆಯನ್ನ ನಿಮ್ಮದಾಗಿಸಿಕೊಳ್ಳಬೇಕು ಅಂತ ಅನ್ಕೊಂಡಿದ್ರು ಸರಿ, ನಮಗೆ ಕಾಲ್ ಮಾಡಿ. ನಮ್ಮ ಹತ್ರ ಅದಕ್ಕೆ ಆದಂತ ಕೆಲವೊಂದು ಸಜೆಷನ್ಸ್ ಇದೆ. ಸೊ ಎಲ್ಲರಿಗೂ ಎಲ್ಲದೂ ಸೂಟ್ ಆಗಲ್ಲ. ಒಬ್ಬೊಬ್ರು ಬಜೆಟ್ ಒಂದಿರತ್ತೆ, ಕೆಲವೊಬ್ರು ಹಾಗೆ ಐಷಾರಾಮಿ ಜೀವನದ ಒಂದು ಕನಸಿರತ್ತೆ, ಕೆಲವೊಬ್ರಿಗೆ ಬಜೆಟ್ ಹೋಮ್ಸ್ ಬೇಕಾಗಿರತ್ತೆ.